Welcome all of you. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಯಾವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಅರ್ಧ ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಆ, ಅರ್ಧ ವಾರ್ಷಿಕದಿಂದ ಇನ್ನು ವಾರ್ಷಿಕ ಪರೀಕ್ಷೆವರೆಗೂ ಎಲ್ಲ ಸಬ್ಜೆಕ್ಟ್ಗಳ ಒಂದು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನು ನಾವು ಡಿಸ್ಕಸ್ ಮಾಡಿ ಆ, ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಈಗ ಅರ್ಧ ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಈ ಮಿಡ್ ಟರ್ಮ್ ಎಕ್ಸಾಮ್ನಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಒಂದು ಅರ್ಧದಷ್ಟು ಭಾಗದ ಪ್ರಶ್ನೋತ್ತರಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಇನ್ನು ಎರಡನೇ ಭಾಗವನ್ನು ಮುಂದೆ ಅಪ್ಲೋಡ್ ಮಾಡ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳ ಇಂಪಾರ್ಟೆಂಟ್ ಯೂಟ್ಯೂಬ್ ವಿಡಿಯೋಗಳನ್ನು ಪಡೆಯಿರಿ. Roman number first, four alternatives answer ಇರ್ತಕ್ಕಂಥ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು. ಅದರಲ್ಲಿ ಮೊದಲನೇದು, choose the appropriate question tag for the statement. ಕೆಳಗಿರ್ತಕ್ಕಂಥ ಸ್ಟೇಟ್ಮೆಂಟ್ಗೆ ಸರಿಯಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ನ ಹಾಕೋದು. Students love to listen to music. Present ಇರ್ತಕ್ಕಂಥ ಸೆಂಟೆನ್ಸು ಪಾಸಿಟಿವ್ ಇದೆ, ನೀವು ನೆಗೆಟಿವ್ ಕ್ವಶನ್ ಟ್ಯಾಗ್ ರೆಡಿ ಮಾಡ್ಕೋಬೇಕು. ಮತ್ತು ಇದರ ಟೆನ್ಸನ್ನು ನೋಡಲಾಗಿ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿದೆ. So don't they, B answer is right. Students plural ಇರೋದ್ರಿಂದ ಅಲ್ಲಿ ಡೂ ತೊಗೊಳ್ಬೇಕು. ಆನಂತರ ಅದು ಪಾಸಿಟಿವ್ ಇರೋದ್ರಿಂದ ನೆಗೆಟಿವ್ not ಹಾಕ್ಕೊಳ್ಬೇಕು. ಹೀಗಾಗಿ don't students they ಆಗ್ತದೆ. Question number two, read the given conversation, choose the language function. ಆ ಲ್ಯಾಂಗ್ವೇಜ್ ಫಂಕ್ಷನ್ನ ಹೇಳ್ತಕ್ಕಂಥದ್ದು. ಪವಿತ್ರ ಮತ್ತು ಸರಿತಾ ಇಲ್ಲಿ ಒಂದು ಕನ್ವರ್ಜೇಷನ್ ಇದೆ. Pavitra says, hi, could you show me the way to railway station? Railway ಸ್ಟೇಷನ್ಗೆ ಮಾರ್ಗವನ್ನು ತೋರಿಸ್ತೀರಾ? ಅದಕ್ಕೆ ಸರಿತಾ ಹೇಳ್ತಾಳೆ, sure, go straight and take first left, you will find your destination. ಸೀದಾ ಹೋಗಿ ಲೆಫ್ಟ್ ಹೊರಡ್ರಿ, ಅಲ್ಲಿಂದ ನೀವು ನಿಮ್ಮ ಡೆಸ್ಟಿನೇಷನ್ನ ತಲುಪ್ತೀರಿ. ಹಾಗಾದರೆ ಇದು ಒಂದು ಮಾರ್ಗವನ್ನು ಹೇಳ್ತಕ್ಕಂಥದ್ದಿದೆ. ಹೀಗಾಗಿ C, giving direction is right answer. Third question, ಇದು if clause conditions ಇದೆ. Student, good morning sir. Teacher, good morning. What about your result? Student, sir, I passed in first class. Teacher, if you had worked harder, ನೀನು ಇನ್ನೂ ಹೆಚ್ಚು ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡಿದ್ದರೆ, ಓದಿದರೆ, you dash passed in distinction, ನೀನು ಇನ್ನೂ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಬಹುದಾಗಿತ್ತು. ಸೊ ಇದು ಪಾಸಿಬಿಲಿಟಿ ಇರೋದ್ರಿಂದ B, would have is right answer. Question number four, read the following and choose the infinitive. ಇನ್ಫಿನೈಟಿವ್ನ ಆಯ್ಕೆ ಮಾಡೋದು to plus base form of verb. So we went trekking, we were unable to meet the tribal people on our way. ಇಲ್ಲಿ ಟು ಪ್ಲಸ್ ವಿ ಒನ್ ಅಂದರೆ ಟು ಮೀಟ್ ಇದೆ. So C is right answer, to meet.
Roman question number two, do as directed. Question number five, which one of the following words has one syllable? One syllable ಇರ್ತಕ್ಕಂಥ ಪದ ಯಾವುದು? Temple, teacher, teach, technology. ಇದರಲ್ಲಿ ಟೆಂಪಲ್ ಟೂ ಇವೆ, ಟೀಚರ್ದಲ್ಲಿ ಎರಡಿವೆ, ಟೆಕ್ನಾಲಜಿಯಲ್ಲಿ ತ್ರೀ ಸಿಲೆಬಲ್ ಇದೆ. ಸೊ ಹೀಗಾಗಿ teach is one syllabic word. Next question number six, collocative word ಇದೆ. ಅಲ್ಲಿ ಕಾಲಮ್ ಎದಲ್ಲಿ ಬುಕ್ ಇದೆ, ಕಾಲಮ್ ಬಿದಲ್ಲಿ ಸಿಲ್ಕ್, ವರ್ಮ್, ಟೇಸ್ಟ್, ರೈಟ್ ಇದೆ. ಸೊ ಬುಕ್ ವರ್ಮ್ ಅಂದರೆ ಪುಸ್ತಕದ ಹುಳು, ಬರೀ ಪುಸ್ತಕವನ್ನು ಓದ್ತಕ್ಕಂಥವನು ಪುಸ್ತಕದ ಹುಳು. So book worm. Next question number seven, fill in the blank using the correct article. Article ಅಂತ ತುಂಬೋದು. Who is dash fastest bowler in the class? ಇಲ್ಲಿ ಫಾಸ್ಟೆಸ್ಟ್ ಇದು ಸೂಪರ್ಲೇಟಿವ್ ಡಿಗ್ರಿ ಇರೋದ್ರಿಂದ ಇದ್ರ ಹಿಂದ್ಗಡೆ ನಾವು ಕಂಪಲ್ಸರಿಯಾಗಿ ದ ಎನ್ನುವಂಥ ಡೆಫಿನೆಟ್ ಆರ್ಟಿಕಲ್ನ ಹಾಕಲೇಬೇಕು. Next question number eight, fill in the blank using suitable linker. Conjunction ತುಂಬೋದು. She went to meet her friends in the park. ಪಾರ್ಕ್ನಲ್ಲಿರ್ತಕ್ಕಂಥ ತನ್ನ ಫ್ರೆಂಡ್ಸ್ನ ಮೀಟ್ ಆಗಲಿಕ್ಕೆ ಅವಳು ಹೋದ್ಲು, ಆದರೆ ಅವಳ ಫ್ರೆಂಡ್ಸು ಅಲ್ಲಿಗೆ ಬರಲಿಲ್ಲ. ಸೊ ಇಲ್ಲಿ ಆದರೆ but is right linker. Question number nine, fill in the blank with appropriate preposition. Suresh is confined dash bed. Suresh is confined to bed. This example given in uh, Colors of Silence lesson. Next question number ten, fill in the blank with the appropriate tense form of the verb given in the bracket. Nirmala dash B plus decorate the picture yesterday. ಕೊಟ್ಟಿರುವಂಥ ವಾಕ್ಯ ಭೂತಕಾಲದಲ್ಲಿರೋದ್ರಿಂದ ಇದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಹೀಗಾಗಿ Nirmala was decorating the picture yesterday. Next question number eleven, use the word laugh as verb in a sentence. ಲಾಫನ್ನು ವರ್ಬನ್ನಾಗಿ ಮಾಡ್ತಕ್ಕಂಥದ್ದು. I laugh loudly. Here laugh used as verb. Next question number twelve, change into comparative degree. Rakesh is the tallest boy in the class. This sentence is in superlative degree. Rakesh is taller than any other boy in the class is the right answer. Next question number thirteen, change into passive voice. The present sentence in present continuous tense. Students are preparing the project. The project is being prepared by the students.
Question number fourteen. Give one word answer for the given sentence. One who travels to work place daily. Commuters is the answer. This line found in lesson number two, There is a Girl by the Tracks. Next, question number fifteen. Write the correct form of the word given in bracket. ಬ್ರ್ಯಾಕೆಟ್ನಲ್ಲಿರ್ತಕ್ಕಂಥ ಶಬ್ದದ ಸರಿಯಾದ ರೂಪವನ್ನು ಬರೆಯೋದು. The dash present given by the musician was mind blowing. So the present becomes presentation. Next question number sixteen. ಇದು ರಿಪೋರ್ಟೆಡ್ ಸ್ಪೀಚ್ ಇದೆ. Ravindra, hello Sundar, how are you? Sundar, I am fine, thank you. Ravindra, what you want to become? Sundar, I want to become a teacher. So I want to become a teacher ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕಾಗಿದೆ. Sundar told Ravindra that he wanted to become a teacher. Simple present ಇರುತ್ತೆ, ಸಿಂಪಲ್ ಪಾಸ್ಟ್ ಟೆನ್ಸ್ ಮಾಡೋದು. Question Roman number three. The following sentence has two errors. Edit the sentence and rewrite in the answer book. Question number seventeen. Teacher narrated a story in the class. Students enjoy a lot. The moral was revealed by the teacher. Spelling mistake to be corrected and verbal mistake to be corrected. Error number one, spelling mistake to be corrected. ಇಲ್ಲಿ S T O R E Y story ಅಂದರೆ ಮಹಡಿ, ಆದರೆ ಇದು ಏನಾಗಬೇಕಾಗಿದೆ ಅಂತಂದರೆ teacher narrated a story S T O R Y ಆಗಬೇಕಾಗಿದೆ. ಹೀಗಾಗಿ ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಕರೆಕ್ಟ್ ಮಾಡಬೇಕು. Then verbal mistake to be corrected ಬಿದಲ್ಲಿ. Next ಬಿದಲ್ಲಿ error verbal mistake to be ಕರೆಕ್ಟೆಡ್ದಲ್ಲಿ ಈ ಎಲ್ಲ ಸೆಂಟೆನ್ಸ್ಗಳು ಪಾಸ್ಟ್ ಫಾರ್ಮ್ನಲ್ಲಿವೆ. So students enjoy a lot ಇದೆ. So enjoy becomes enjoyed, past ಫಾರ್ಮ್ಗೆ ಅದು ಕನ್ವರ್ಟ್ ಆಗಬೇಕು.